ಮನೆ ಹತ್ರ ಗಾಡಿ ನಿಲ್ಸೋದಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಇಲ್ಲಿ ನಿನ್ನೆ ರಾತ್ರಿಯೇ ಪ್ಯಾನಲ್ ಬೋರ್ಡ್ ಲೋಡ್ ಮಾಡಿದ್ದೆ. ನೋಡಿ, ನನ್ನ ಗಾಡಿ ಅಲ್ಲಿ ನಿಂತಿದೆ, Intra V30. Panel ಬೋರ್ಡೆಲ್ಲ ಲೋಡ್ ಮಾಡಿಸಿ ಬಿಲ್ಲೆಲ್ಲ ತೊಗೊಂಡು, ಅಣ್ಣ ಇಲ್ಲೇ ಇರಲಿ ಗಾಡಿ, ಅಲ್ಲಿ ಮನೆ ಹತ್ರ ಬೇರೆಯವರು ನಮ್ಮ ಸ್ನೇಹಿತರೊಬ್ಬರು ಮನೆ ಕಟ್ತಾಯಿದ್ದಾರೆ, ಅವ್ರ ಮೋಲ್ಡ್ ಕೆಲಸ ಇದೆ ಇವತ್ತು, ಬೆಳಗ್ಗೆನೇ 6 ಗಂಟೆಗೆ ಬರ್ತಾರೆ ಅಂತೆ, ಅದಕ್ಕೋಸ್ಕರ ಇಲ್ಲೇ ಹಾಕ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೆ. ಆಯ್ತಪ್ಪ ಹಾಕ್ಬಿಟ್ಟು ಹೋಗು, ಗಾಡಿ ಇಲ್ಲಿ ಇರಲಿ ಪರವಾಗಿಲ್ಲ ಅಂತೇಳಿ. ನೋಡಿ, ರೈಟ್ ಸೈಡಿಗೆ ಇರೋದು ಕಾರ್ನರ್ದು ಪ್ಯಾನಲ್ ಬೋರ್ಡ್ ಫ್ಯಾಕ್ಟ್ರಿ, ಇದ್ರ ಮೇಲ್ಗಡೆ ಇರೋದೇ ಓನರ್ ಅವ್ರ ಮನೆ. ನಾನು ಯಾವಾಗಲೂ ಡೈಲಿ ಸಾಯಂಕಾಲ ಲೋಡ್ ಮಾಡಿಕೊಂಡು ಬೆಳಗ್ಗೆ 7 ಗಂಟೆಗೆ ಹೊರಡುವಂಥ ಕೆಲಸ ಮಾಡ್ತೀನಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋ. ಫಸ್ಟು ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಗಾಡಿ ಹತ್ರ ಬಂದರೆ ಫಸ್ಟು ಒಳಗಡೆ ಇರೋ ಕಸನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಮಣ್ಣೆಲ್ಲ ಇದ್ದರೆ ನನಗೆ ಹಿಂಸೆ ಆಗ್ಬಿಡುತ್ತೆ ಗಾಡಿ ಓಡಿಸೋದಕ್ಕೆ. ನನಗೆ ನೀಟಾಗಿರಬೇಕು ಒಳಗಡೆ ಇಂಟೀರಿಯರ್ ಎಲ್ಲ. ಬೆಳಗ್ಗೆ ಗಾಡಿ ಸ್ಟಾರ್ಟ್ ಮಾಡುವಾಗ ಫಸ್ಟು ಕೀ ಹಾಕ್ತೀವಲ್ವಾ, ಕೀ ನೋಡಿ ಆನೇ ಆಗೋದಿಲ್ಲ. ಯಾಕೆ ಹೇಳಿ? ಇದರಲ್ಲೇ ಇರೋದು ಟ್ರಿಕ್ಸು. ನೋಡಿ, ಆನ್ ಆಗೋಲ್ಲ. ಏನು ಗೊತ್ತಾ? ನೋಡಿ, ಒಂದೇ ಕೀ ಹೊಡೆದಿದ್ದೀನಿ ಅಂತ ಹೇಳ್ತೀರಾ. ನೋಡಿ, ಒಂದು ಕೀ. ಇದು ಬಂದು ವೀಲ್ಸೈ ಅಂತ ಹೇಳ್ಬಿಟ್ಟು GPS app. ಇದು ಬಂದು ನಾನು ಹಾಕ್ಸಿರೋದು GPS Pro, 4976 ರೂಪಾಯಿ. ನೋಡಿ, ಇಲ್ಲಿ ಅನ್ಲಾಕ್ ಅಂತ ಇದೆ ನೋಡಿ, ಅದು ಅನ್ಲಾಕನ್ನ ಮಾಡಬೇಕು. ಅನ್ಲಾಕ್ ಮಾಡಿ ಕನ್ಫರ್ಮ್ ಕೊಟ್ಟರೆ ಅನ್ಲಾಕ್ ಓಪನ್ ಆಗುತ್ತೆ. ನೋಡಿ, ರೌಂಡ್ ತಿರುಗ್ತೈತೆ ಬ್ಲೂ ಕಲರಲ್ಲಿ. ಅನ್ಲಾಕ್ ಆಯಿತು, ಅನ್ಲಾಕ್ ಆಗಿದೆ ನೋಡಿ. ಈಗ ಕೀ ಹಾಕೋಣ. ಕೀ ಹಾಕಿ ಸ್ಟಾರ್ಟ್ ಮಾಡ್ತೀನಿ. ಇಗ್ನಿಷನ್ನು ಆನ್ ಆಗುತ್ತೆ ನೋಡಿ ಈಗ. ಇಗ್ನಿಷನ್ ಆನ್ ಆಗಿದೆ. ಫಸ್ಟು ಇಗ್ನಿಷನ್ ಆನ್ ಆದಾಗ ಇಲ್ಲಿ ಸ್ಪ್ರಿಂಗ್ ಇರುತ್ತೆ ನೋಡಿ, ಆ ಸ್ಪ್ರಿಂಗು ಆಫ್ ಆಗಬೇಕು. ಮತ್ತು ಇನ್ನೊಂದು ಸರಿ ಆಫ್ ಮಾಡಿ, ಫುಲ್ಲು ಆಫ್ ಮಾಡಿ ಮತ್ತೆ ಇಗ್ನಿಷನ್ ಆನ್ ಮಾಡಿ. ಅದು ಹೀಟಿಂಗ್ ಪ್ಲಗ್ ಅಂತೇಳಿ. ಯಾವತ್ತೇ ಆಗಲಿ ಬೆಳಿಗ್ಗೆ ಹೊತ್ತು ಸ್ಟಾರ್ಟ್ ಮಾಡುವಾಗ ಗಾಡಿನ ಇಗ್ನಿಷನ್ನು 2 ಸರಿ ಆ ಸ್ಪ್ರಿಂಗು ಲೈಟು ಹೋಗಿ ಬರಬೇಕು. ಆಗ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಇಂಜಿನ್ನು ಸ್ಮೂತಾಗಿರುತ್ತೆ, ಲೈಫ್ ಟೈಮ್ ಬರುತ್ತೆ ಇಂಜಿನ್ನು, ಯಾವುದೇ ಒಂದು ಪ್ರಾಬ್ಲಮ್ ಇರೋದಿಲ್ಲ.
ಇಲ್ಲಿ ರೈಟ್ ಸೈಡಲ್ಲಿ ಮುನೇಶ್ವರನ ದೇವಸ್ಥಾನ ಇದೆ. ಅಲ್ಲಿ ದೇವಸ್ಥಾನದಲ್ಲಿ ಬೆಳಗ್ಗೆ ಸುಪ್ರಭಾತ ಹಾಕಿದ್ದಾರೆ. ಮನೆ ಅಕ್ಕಪಕ್ಕದಲ್ಲಿ ದೇವಸ್ಥಾನಗಳಿದ್ರೆ ಏನೋ ಒಂಥರ ಖುಷಿ ಸ್ನೇಹಿತರೆ. ಬೆಳಗ್ಗೆನೆ ಸುಪ್ರಭಾತ ಹಾಕ್ತಾರಲ್ಲ, ಅದು ಕೇಳೋದಕ್ಕೆ ಒಂದು ಖುಷಿ ಆಗ್ತಾ ಇರುತ್ತೆ. ನಾವು ಅಷ್ಟೇ ಗಾಡಿಯಲ್ಲಿ ಹೋಗುವಾಗ ಬೆಳಿಗ್ಗೆ ಯಾವಾಗಲೂ ಮೊದಲು ಗಣೇಶನ ಹಾಡುಗಳು, ಇಲ್ಲ ಆಂಜನೇಯಂದು, ಇಲ್ಲ
ಏನೋ ಕೊಟ್ಟಿಲ್ಲ, ಬಂದ್ಬಿಟ್ಟಿದ್ದೆ ಬಿಡಿ ಸರ್, ನೋಡ್ತೀನ ಅವ್ನು ಬೋಲ್ಡ ಅಂದೆ.
ಹ್ಞೂ
ಹೋಗ್ ಹೋಗ್ ಆಯ್ತು ಅಂದ.
ಹ್ಞೂ
ಅವನೇನೋ ತಗೊಳಕ್ ಬಂದಿದ್ದ, ಹೋಗಿ ಅವಾಗ ಹಿಡ್ಕೊಂಡ.
ಹ್ಞೂ. ನಮ್ಮ ಸ್ನೇಹಿತರು ನೋಡಿ ಇಲ್ಲಿ ನಿಂತಿದ್ದಾರೆ ಬೆಳಗ್ಗೆನೆ ಬಂದು. ಇದೆ ಅವ್ರ ಗಾಡಿ. ಗಾಡಿ ನಂಬರ್ ಮಾತ್ರ ಸೂಪರ್ ಆಗಿದೆ, ನನಗೆ ಭಾಳ ಇಷ್ಟ ಆಯಿತು ಗಾಡಿ ನಂಬರ್ ನೋಡಿ. KA 02 AK 8111. ಅವರು ಆನೆಕಲ್ಗೆ ಹೋಗ್ತಾ ಇದ್ದಾರಂತೆ, ಯಾರೋ ಬಾಮೈದೊಂದು ಮನೆ ಕಟ್ತಾ ಇದ್ದಾರಂತೆ, ವಾಸ್ಕಲ್ ಹಾಕೊಂಬರೋದಕ್ಕೆ ಹೋಗ್ತಾ ಇದ್ದಾರೆ. ನಾನು ಮತ್ತು ನಮ್ಮ ಸ್ನೇಹಿತರು ಇಲ್ಲಿ ಟೀ ಅಂಗಡಿ ಹತ್ರ ಟೀ ಕುಡ್ಕೊಂಡು ನಿಂತಿದ್ವಿ ನೋಡಿ. ಇದು Intra V30 ನಂದು ಇದು ಗಾಡಿ. ಅವ್ರದ್ದು Tata Ace HT 1100 kgದು ಕೆಪಾಸಿಟಿ ಲೋಡಿಂಗು. ಟೀ ಕುಡಿದ್ವಿ ಅಲ್ಲಿ. ಟೀ ಕುಡ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ಮುಂದೆ ಇದ್ದಾರೆ, ನಂದೀಶ್ ಅಂತೇಳಿ ಅವ್ರ ಹೆಸರು. ಹೊರಡ್ತಾ ಇದ್ದೀವಿ. ಯಾಕಪ್ಪ ಟೈಮ್ ಆಗಿಲ್ವಾ, ನಡಿಯಪ್ಪ, ಫುಲ್ಲು ಜಾಮ್ ಆಗುತ್ತೆ ಟ್ರಾಫಿಕ್ಕು ಮುಂದೆ. ಇದು ಸುಂಕದಕಟ್ಟೆ ಗ್ರಾಮ ದೇವತೆ ಸೊಲ್ಲಾಪುರದಮ್ಮ ದೇವಸ್ಥಾನ ಅಂತೇಳಿ. ಸ್ನೇಹಿತರೆ, ಇದು ಒಂದು ಟೆಂಟ್ ರೋಡು, ಸುಂಕದಕಟ್ಟೆ ಹತ್ರ ಸಿಗ್ನಲ್ ಹಾಕಿದ್ದಾರೆ. ಮೊದಲೆಲ್ಲ ಸಿಗ್ನಲ್ ಇರಲಿಲ್ಲ, ಎಲ್ಲ ಕಡೆಯಿಂದ ಲೆಫ್ಟು ರೈಟು ಆ ಕಡೆ ಈ ಕಡೆಯಿಂದೆಲ್ಲ ನುಗ್ಗಿಬಿಡ್ತಾಯಿದ್ರು. ಅದಕ್ಕೋಸ್ಕರ ಇಲ್ಲಿ ಈಗ ಟೆಂಟ್ ರೋಡ್ ಹತ್ರನೇ ಸಿಗ್ನಲ್ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಸಿಗ್ನಲ್ ಇದೆ, ಮತ್ತು ಅಲ್ಲಿ ಮುಂದೆ ಹೋದರೆ ಮುಂದೆ ಒಂದು ಸಿಗ್ನಲ್ ಇದೆ. ಪರವಾಗಿಲ್ಲ, ಸಿಗ್ನಲ್ಗಳು ಹಾಕಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಎಲ್ಲ ಅವಾಯ್ಡ್ ಆಗಿದೆ. ಇಲ್ಲಿ ಇನ್ನೊಂದು ಏನಂದರೆ ಫುಲ್ಲು ಡೌನ್ ಇದೆ. ಸುಂಕದಕಟ್ಟೆಯಿಂದ ಕೊಟ್ಟಿಗೆಪಾಳ್ಯ ಹೋಗ್ತೀವಲ್ಲ, ಅಲ್ಲಿ ಫುಲ್ಲು ಡೌನ್ ಇದೆ. ಓಕೆ ಸ್ನೇಹಿತರೆ, ಇದು ಯಾವ ಸಿಗ್ನಲ್ಲು? ಯಾವ ಸಿಗ್ನಲ್ ಇದು? ಯಾವ ಸಿಗ್ನಲ್ ಇದು ಅಂದೆ? ಯಾವ GPS ಅಲ್ಲಿ?
ಸ್ನೇಹಿತರೆ, ನಾವೀಗ ಕೂಡ್ಲು ಗೇಟ್ ರೀಚ್ ಆಗ್ಬಿಟ್ಟು ಇನ್ನೇನು ಹತ್ತತ್ರ ಇದ್ದೀವಿ. ಇಲ್ಲಿ ರೈಟ್ ತೊಗೊಂಡ್ರೆ ಇದೇ ನಮ್ಮ ಕಂಪನಿ. ಇದು ಬಂದು ಕೂಡ್ಲು ಗೇಟಿಂದ ಒಳಗಡೆ ಕೂಡ್ಲು ಅಂತ ಬರುತ್ತೆ, ಅಲ್ಲಿ ಇದೇ ರೈಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ಲ ಎದುರುಗಡೆ, ಇದೇ ಬಿಲ್ಡಿಂಗಿಗೆ ಅನ್ಲೋಡ್ ಆಗಬೇಕಾಗಿರೋದು ಈಗ ಪ್ಯಾನಲ್ ಬೋರ್ಡು. ಈಗ ಬಂದು ರೀಚ್ ಆಗಿದ್ದೀನಿ, ನೋಡೋಣ ಅವರಿಗೆ ಕಸ್ಟಮರ್ಗೆ ಫೋನ್ ಮಾಡೋಣ ಸಾರ್ಗೆ. ಓಕೆ, ಇದು ಕೂಡ್ಲಿಗೆ ಬಂದಿದ್ನಲ್ಲ, ಅದು ಅನ್ಲೋಡ್ ಆಯಿತು. ಅವ್ರು ಸಾರ್ ಏನು ಹೇಳಿದ್ರು ಅಂದರೆ, ನಾನು ವೀಡಿಯೋ ಮಾಡ್ತಾಯಿದ್ದೆ, ಇಲ್ಲಪ್ಪ ವೀಡಿಯೋ ಎಲ್ಲ ಮಾಡಬೇಡ ಇಲ್ಲಿ, ಸುಮ್ಮನೆ ಯಾಕೆ ವೀಡಿಯೋ ಎಲ್ಲ ಬೇಡ ಅಂತ ಅಂದರು. ಅದಕ್ಕೋಸ್ಕರ ಅಲ್ಲೇ ನಾನೇನು ವೀಡಿಯೋ ಮಾಡಲಿಲ್ಲ ಅನ್ಲೋಡ್ ಮಾಡಿದ್ದನ್ನು. ಈಗ ಹೋಗ್ತಾ ಇದ್ದೀನಿ, ಇಲ್ಲಿ ಕೂಡ್ಲು ಹತ್ರ ಹೋಗಿ ನಿಂತ್ಕೊತೀನಿ ಹೈವೇಗೆ, ಹೊಸೂರು ರೋಡ್. ನೋಡೋಣ ಯಾವುದಾದ್ರೂ ಅಲ್ಲಿಂದ ಬಾಡಿಗೆ ಪೋರ್ಟರಲ್ಲಿ ಬೀಳುತ್ತಾ ಅಂತೇಳಿ. ಹೋದ ಸರಿ ಬಂದಿದ್ದಾಗ ಪೋರ್ಟ್ರಲ್ಲಿ ಇದೇ ಟೈಮಿಗೆ ಬಂದಿದ್ದೆ, 9:30ಕ್ಕೆ ಆರ್ಡ್ರು ಸಿಕ್ಕಿತ್ತು ನನಗೆ. ಎಲ್ಲಿಗೆ ಅಂದರೆ ದಾಬಾಸ್ಪೇಟೆಗೆ. 2336 ರೂಪಾಯಿ ಕೊಟ್ಟಿದ್ದ ದಾಬಾಸ್ಪೇಟೆಗೆ. ಎಷ್ಟು ಕಿಲೋಮೀಟ್ರ್ ಇತ್ತು? 72 ಕಿಲೋಮೀಟ್ರ್ ಇತ್ತು. ಹಾಗೆ ಆ ಥರ ಒಂದು ಯಾವುದಾದ್ರೂ ಒಂದು ಬಾಡಿಗೆಗಳು ಸಿಕ್ಬಿಟ್ರೆ ಖುಷಿ ಆಗುತ್ತೆ. ಮತ್ತು ದಾಬಾಸ್ಪೇಟೆಯಿಂದನೂ ಒಂದು ಬಾಡಿಗೆ ಹಾಕೊಂಬಂದಿದ್ದೆ ಪೀಣ್ಯ ಸೆಕೆಂಡ್ ಸ್ಟೇಜ್ಗೆ. ಪರವಾಗಿಲ್ಲ, ಹೋದ ಸರಿ ಬಂದಾಗ ಒಳ್ಳೆ ಬಾಡಿಗೆ ಆಗಿತ್ತು ನನಗೆ. ನೋಡೋಣ ಈ ಸರಿ ಯಾವ ಥರ ಬಾಡಿಗೆ ಸಿಗುತ್ತೆ, ಯಾವ ಥರ ಆಗುತ್ತೆ ಬಾಡಿಗೆಗಳು ಇವತ್ತು ಅಂತೇಳಿ ನೋಡೋಣ. ಪೋರ್ಟ್ರಲ್ಲಿ ಒಂದು ಬಾಡಿಗೆ ಬಂತು ಸ್ನೇಹಿತರೆ, ಇಲ್ಲ ಕೂಡ್ಲು ಹತ್ರ. ಇಲ್ಲಿಂದ ಹೂಡಿಗೆ ಎಷ್ಟು ಬಾಡಿಗೆ ಬಿದ್ದಿದೆ ಏನು ಅಂತ ಹೇಳ್ಬಿಟ್ಟು ಬಾಡಿಗೆ ಟ್ರಿಪ್ ಎಂಡ್ ಮಾಡಿದ್ಮೇಲೆ ನಿಮ್ಗೆ ಹೇಳ್ತೀನಿ. ಹಾಂ, ಇಲ್ಲಿ ಬೇಡವಾ? ಇಷ್ಟನಾ? ಈ ಡೋರ್ ಓಪನ್ ಮಾಡೋದು ಅಂತೆ, ಈ ಡೋರ್ ಏನು ಓಪನ್ ಮಾಡಲಿಲ್ಲ. ಹಿಂದೆ ಬರಲಾ? ಹಿಂದೆ ಬಿಡಿ ಅಂತ ಹೇಳ್ತಾರೆ.
ಹಾವು ಹಾವು ಅಂತಾನೆ. ಇದು ಪೈಪು. PVC pipe. ಇಷ್ಟು PVC pipe ಹಾಕಿದ್ದಾರೆ. ಆಮೇಲೆ 1, 2, 3, 4 ಬಾಕ್ಸು.
में तू आ रहा है वहाँ पे वजन को लेके जाना, यहाँ पे कम है ये वाला इलेक्ट्रिकल है ये अच्छा है।
ಬೈಟ ಬೈಟ.
एक आदमी आगे बैठो, एक आदमी पीछे बैठो।
ये हारगोड़ी, हाँ उसका ये वाला बॉक्स है, ठीक है।
ಅನ್ಲೋಡಿಂಗ್ ಆಯಿತು.
कितना किलो है?
ಲೋಡಿಂಗ್ ಎಲ್ಲ ಆಗಿದೆ. ಹಾಂ, ಕ್ಯಾ ಕಿತ್ನಾ ಕೆಜಿ?
कितना केजी है? किलो Kilo kilo.
कौन सा किलो?
किलोमीटर कितना है?
ಕಿಲೋಮೀಟರ್ ಬೋಲೋ. ಕಿಲೋ ಕಿಲೋ तो ಕ್ಯಾ ಬೋಲ್ತಾ ಹೈ? ಹಾಂ, ಇವ್ರು ನಮ್ಮ ಸ್ನೇಹಿತರು ಕಿಲೋ ಕಿಲೋ ಅಂತಾರೆ. ಕಿಲೋ ಅಲ್ಲ ಅದು, ಕಿಲೋಮೀಟರ್. 19.
19 है।
हाँ, ಕೂಡ್ಲು ಸೆ ಉಧರ್ ಊಡಿ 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 ಆಡ್ಗೋಡಿ ನಯ್ಯೇ ಊಡಿ ಊಡಿ ಸೀತಾರಾಮನ ಪಾಳ್ಯ ಊಡಿ.
हारगोड़ी। उड़ी उड़ी।
ಅಲ್ಲಿಗೆ ಬನ್ನಿ, ಅಲ್ಲಿ ಮುಂದೆ ಸಿಗೋಣ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಈಗ ಹೊರಡ್ತಾ ಇದ್ದೀವಿ ಕೂಡ್ಲು ಇಂದ ಊಡಿ ಸೀತಾರಾಮನ ಪಾಳ್ಯಕ್ಕೆ. ಅಲ್ಲಿ ಹೋದ್ಮೇಲೆ ಅನ್ಲೋಡ್ ಆಗಲಿ, ಅನ್ಲೋಡ್ ಆಗೋ ಅಂತ ಒಂದು ವಿಡಿಯೋ ಮಾಡ್ತೀನಿ, ಅನ್ಲೋಡ್ ಆಗೋದನ್ನು. ನೆಕ್ಸ್ಟು ಇನ್ಯಾವ್ದು ಬೀಳುತ್ತೆ ಪೋರ್ಟರಲ್ಲಿ ಡ್ಯೂಟಿ ನೋಡೋಣ. ಇದು ಲಾಸ್ಟ್ ಎಂಡ್ವರೆಗೂ ನೋಡಿದೆ ನಾನು, ಯಾಕಂದರೆ ಊಡಿ ಈ ಕಡೆ ಸೈಡ್ ಓಡಿದ್ರೆ ಸಿಕ್ಕಾಪಟ್ಟೆ ಜಾಮ್ ಇರುತ್ತೆ.
ಅದಕ್ಕೋಸ್ಕರ ನಾನೇನು ಮಾಡಿದೆ, ಈ ಬಾಡಿಗೆ ತೊಗೊಳೋದು ಬೇಡ ಅಂತ ಲಾಸ್ಟ್ವರೆಗೂ ಬಿಟ್ಟೆ. ಈಗ ಪೋರ್ಟ್ರಲ್ಲಿ ಏನು ಮಾಡ್ಬಿಟ್ಟೆ ಅಂದರೆ, ಸ್ಕೋರು ಆಮೇಲೆ ಲಾಗಿನ್ ಅವರು ಎಲ್ಲ ಮಾಡಿದ್ನಲ್ವ, ಈ ಸ್ಕೋರ್ ಏನಾಗುತ್ತೆ ಅಂದರೆ ನಾವು ಮಿಸ್ ಆರ್ಡ್ರ್ ಮಾಡಿದ್ರೂ ಸ್ಕೋರ್ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಇದು ಸ್ವಿಚ್ ಆಫ್ ಮಾಡೋಂಗಿಲ್ಲ ಡ್ಯೂಟಿ ಬರೋ ಟೈಮಲ್ಲಿ, ಕ್ಯಾನ್ಸಲ್ ಆದ್ರೂ ಕಷ್ಟನೇ. ಆಮೇಲೆ ನೆಟ್ ಆಫ್ ಮಾಡೋಂಗಿಲ್ಲ. ಈ ಥರ ಎಲ್ಲ ಸಮಸ್ಯೆ ತಂದಿಟ್ಬಿಟ್ಟಿದ್ದಾನೆ ನಮಗೆ. ಏನು ಮಾಡೋಕ್ಕಾಗಲ್ಲ, ಯಾವ ಏನು ಬರುತ್ತೋ ಹೋಗ್ತಾ ಇರಬೇಕು. ಇಲ್ಲಿ ಒಂದು ದೇವಸ್ಥಾನ ಇದೆ ರಾಮಂದು. ಹೋಗೋಣ ಹೋಗೋಣ, ಮುಂದೆ ಸಿಗೋಣ ಬನ್ನಿ. ಹೂಡಿ, ವೈಟ್ ಫೀಲ್ಡು ಈ ಕಡೆ ಎಲ್ಲ ಡ್ಯೂಟಿ ತಗೊಂಡ್ರೆ, ಮಾರತ್ತಹಳ್ಳಿ, ಕಾಡುಬೀಸ್ನಹಳ್ಳಿ ಈ ಕಡೆ ಎಲ್ಲ ನೋಡಿ ಫುಲ್ಲು ಜಾಮ್ ಅಂದರೆ ಜಾಮ್. ಲೊಕೇಶನ್ ನೋಡಿದಾಗ 1 ಗಂಟೆ 14 ನಿಮಿಷ ತೋರಿಸ್ತಾ ಇತ್ತು. ಈಗ ಬಂದಿದ್ದೀವಿ ಇಲ್ಲಿ ಹೂಡಿಗೆ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀವಿ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಆ ಬೆಳ್ಳಂದೂರಿಂದ ಮಾರತ್ತಹಳ್ಳಿ ಕಡೆ ತಿರ್ಕೊಳ್ಳುವಾಗ ಒಂದು 3-4 ಕಿಲೋಮೀಟ್ರು ಫುಲ್ಲು ಹೆವಿ ಟ್ರಾಫಿಕ್ ಅಂದರೆ ಹೆವಿ ಟ್ರಾಫಿಕ್ಕು. ಏನು ಮಾಡೋಕ್ಕಾಗಲ್ಲ, ಬೆಳಗ್ಗೆ ಹೊತ್ತು ಕಂಪ್ನಿಗಳ್ಗೆ ಹೋಗೋರು ಇರ್ತಾರಲ್ಲ, ಹಾಗಾಗಿ ಟ್ರಾಫಿಕ್ಕು ತುಂಬಾ ಇರುತ್ತೆ. ನಾವು ನೋಡಿಕೊಂಡು ಆದಷ್ಟು ಬಾಡಿಗೆಗಳನ್ನ ತಗೊಳೋಂಥದ್ದು ಮಾಡಬೇಕು. ಯಾಕಂದರೆ ಈ ಹೂಡಿ, ಮಾರತ್ತಹಳ್ಳಿ, ಕಾಡುಬೀಸ್ನಹಳ್ಳಿ ಈ ಕಡೆ ಎಲ್ಲ ನಾವು ಬಾಡಿಗೆಗಳು ಮಾಡೋದಕ್ಕಾಗೋದಿಲ್ಲ. ಒಂದೊಂದು ಬಾಡಿಗೆ ಮಾಡೋಕ್ಕೆ 2-2 ಅವರ್, 3-3 ಅವರ್ ಆದರೆ ಅವು ಕಮಿಷನ್ ಎಲ್ಲ ಕೊಟ್ಟು ತುಂಬ ಕಷ್ಟ ಆಗುತ್ತೆ. ಬನ್ನಿ, ಬೇಗ ಬೇಗ ಅನ್ಲೋಡ್ ಮಾಡಿಸ್ಕೊಂಡು ಇಲ್ಲಿಂದ ಹೊರಡೋಂಥ ಕೆಲಸ ಮಾಡೋಣ. ಇಲ್ಲೂ ಇಂಡಸ್ಟ್ರಿಯಲ್ ಏರಿಯಾನೇ ಹೂಡಿ, ಸೀತಾರಾಮನ್ ಪಾಳ್ಯ. ಅನ್ಲೋಡ್ ಆಗ್ತಿದ್ದಂಗೆ ಟ್ರಿಪ್ ಎಂಡ್ ಮಾಡಿ, ಇದು ಆನ್ಲೈನ್ ಪೇಮೆಂಟ್ ಮಾಡಿದ್ದಾರೆ ಕಸ್ಟಮರು. ನಮಗೇನು ಇದಿಲ್ಲ, ಅವರಿಗೆ ಫೋನ್ ಮಾಡಬೇಕು, ಅಮೌಂಟ್ ಹಾಕಿಸ್ಕೋಬೇಕು ಅಂತ ಏನು ಸಮಸ್ಯೆ ಇಲ್ಲ. ಈಗ ಅನ್ಲೋಡ್ ಮಾಡ್ತಾಯಿದ್ದಾರೆ, ಅನ್ಲೋಡ್ ಮಾಡಿಸ್ಕೊಂಡು ಇಲ್ಲಿಂದ ಹೊರಡೋಂಥ ಕೆಲಸ ಮಾಡೋಣ. ನೋಡಿ, ಇದು ಸೀತಾರಾಮನ್ ಪಾಳ್ಯ ಮೆಟ್ರೋ ಸ್ಟೇಷನ್ನು ಯಾವ ಥರ ಜಾಮ್ ಆಗಿದೆ. ಯಾವಾಗ ಬಂದ್ರೂ ಇದೇ ಥರ ಜಾಮ್ ಇರುತ್ತಲ್ಲ, ಇಲ್ಲೆಲ್ಲ ಹೆಂಗೆ ಓಡಾಡ್ತಾರೆ ಜನಗಳು ಅಂತ ಗೊತ್ತಾಗ್ತಾ ಇಲ್ಲ. ನಾನೇನೋ ಒಂದು ಸ್ವಲ್ಪ ಮುಂದೆ ಹಾಕೋಣ ಅಂತ.
ಇಲ್ಲಿ ಊಡಿಯಲ್ಲಿ ವೆಯ್ಟ್ ಮಾಡ್ತಾ ಇದ್ದೆ ಸೀತಾರಾಮನ್ ಪಾಳ್ಯದಲ್ಲಿ. ಈಗ ಒಂದು ಬಾಡಿಗೆ ಬಂತು, ಇದು ಯಾವುದು ಅಂತ ಗೊತ್ತಿಲ್ಲ, ಅಡ್ರೆಸ್ ಸರಿಯಾಗಿ ಕೊಟ್ಟಿಲ್ಲ. ಕರ್ನಾಟಕ ಇಂಡಿಯಾ ಅಂತ ಕೊಟ್ಟವನೆ. 1600 ಚಿಲ್ಲರೆ ಅಂತೆ. ತೊಗೊಂಡಿದ್ದೀನಿ. ಲೋಡಿಂಗ್ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಲೋಡಿಂಗ್ ಪಾಯಿಂಟಿಗೆ ಹೋಗಿ ಅಲ್ಲಿ ಸಿಗೋಣ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಇನ್ನೊಂದು 2 ಮೀಟ್ರ್ ಇಲ್ಲಿ ಲೆಫ್ಟು, ಇಲ್ಲೇ ಲೆಫ್ಟು ಲೆಫ್ಟ್ ತೊಗೊಂಡು ಮತ್ತೆ ರೈಟು ರೈಟ್ ತೊಗೋಬೇಕು. ಫಸ್ಟ್ ರೈಟಲ್ಲೇ ಇದೆ. ನೋಡೋಣ ಇದು ಯಾವ ಕಂಪ್ನಿ ಅಂತ. ಲೊಕೇಶನ್ ರಾಂಗ್ ಹಾಕ್ಬಿಟ್ಟಿದ್ರು. ಇದು ಎಲ್ಲಿ ಆ ಕಡೆ ತೋರಿಸ್ತಾ ಇತ್ತು. ಈ ಮಣ್ಣುಗುಡ್ಡೆ ಕಾಣಿಸ್ತಾ ಇದೆಯಲ್ಲ, ಈ ಮಣ್ಣುಗುಡ್ಡೆಯಿಂದ ಆ ಕಡೆ ಕಾಣಿಸ್ತಾ ಇತ್ತು. ರೋಡ್ ಇಲ್ಲ ಅನ್ಸುತ್ತೆ ಇಲ್ಲಿ, ಇದು ಡೆಡ್ ಎಂಡ್ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಅದು ಆ ಕಡೆಯಿಂದ ತೋರಿಸ್ತಾ ಇತ್ತು. ಈಗ ಇಲ್ಲಿ ಬಂದಿದ್ದೀನಿ. ಲೆಫ್ಟ್ ತೊಗೊಂಡು ರಿವರ್ಸಲ್ಲಿ ಹೋಗ್ಬೇಕು. ಕಾಫಿ ಪುಡಿ ಘಮ ಘಮ ಅಂತ ಇದೆ. ಕಾಫಿ ಪುಡಿ ಇದು ಕಂಪ್ನಿ ಇರಬೇಕು ಅನಿಸುತ್ತೆ ನನಗೇನೋ, ಇರ್ಬೋದು. ಇದು ಒಂದ್ಸರಿ ನಾನು ಲೋಡ್ ಮಾಡಿದ್ದೀನಿ ಫ್ಯಾಕ್ಟ್ರಿಯಲ್ಲಿ ಕಾಫಿ ಪುಡಿ. ಗಾಡಿ ನಿಲ್ಲಿಸಿದ್ದಾರೆ ಇಲ್ಲಿ.
थोड़ा जोर से। नहीं जा रहा है।
ಅಲ್ಲಿ ಅಲ್ಲಿ ಗುಂಡಿ ಬಿದ್ದಿದೆ ನೋಡಿ ಸರ್ ಅಲ್ಲಿ. ಜೋರ್ಸೆ ಜೋರ್ಸೆ ಅಣ್ಣ.
बस बस बस। तो आजा।
ಲೋಡಿಂಗ್ ಎಲ್ಲ ಮುಗೀತು ಸ್ನೇಹಿತರೆ. ಲೋಡಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ. ಇದು ಬಂದು ಡ್ರಾಪು ಬಿಡದಿಗೆ 45 ಕಿಲೋಮೀಟ್ರ್ ಇದೆ ಇಲ್ಲಿಂದ. 3 ಗಂಟೆ ತೋರಿಸ್ತಾ ಇದೆ ಮ್ಯಾಪಲ್ಲಿ. 3 ಗಂಟೆ ಅಂದರೆ ಆಗುತ್ತೆ, ಒಂದು 3:30 ಆಗ್ಬೋದು ಅನ್ಲೋಡ್ ಆಗಿ ಆಚೆ ಬರೋದಷ್ಟೊತ್ತಿಗೆ. ಇದು ಬಂದು ಲೋಡಿಂಗು, ಅದು ಚೀಲಗಳು ಹಾಕಿದ್ರಲ್ಲ, ಅದು ಚೀಲ ಏನು ಅಂದರೆ ಕಾಫಿ ಪುಡಿ, ಚಿಕ್ಕಮಗಳೂರು ಕಾಫಿ ಪುಡಿ. ನಾವು ದಿನ ಬೆಳಗ್ಗೆ ಎದ್ರೆ ಕಾಫಿ ಕುಡಿತೀವಲ್ಲ, ಮೈಂಡ್ ಫ್ರೆಶ್ ಆಗಲಿ, ನಮ್ಮ ಬಾಡಿ ಫುಲ್ ಆಕ್ಟಿವ್ ಆಗಿರಲಿ ಅಂತೇಳಿ ಅದಕ್ಕೋಸ್ಕರ ಇದು ಕಾಫಿ ಪುಡಿ ಬಿಡದಿ ಪ್ಲ್ಯಾಂಟ್ಗೆ ಹೋಗ್ತಾ ಇದೆ. ಲೋಡಿಂಗ್ ಕಂಪ್ಲೀಟ್ ಆಗಿ ಈಗ ಗರುಡಾಚಾರ್ ಪಾಳ್ಯ ಮುಂದೆ ಬರ್ತಾ ಇದ್ದೀವಿ. ಆದಷ್ಟು ಬೇಗ ಹೋಗಿ ಡ್ರಾಪ್ ಮಾಡಿ ಇನ್ನೊಂದು ಬಾಡಿಗೆ ಹೊಡೆಯೋಂಥ ಕೆಲಸ ಮಾಡೋಣ. ಅನ್ಲೋಡಿಂಗ್ ಪಾಯಿಂಟ್ ಬಂದು ರೀಚ್ ಆಗಿದ್ದೀವಿ. ಅನ್ಲೋಡಿಂಗ್ ಈಗ ಹಾಕಿದ್ದೀನಿ ಗಾಡಿನ. ಏನೋ ಏನಿಸ್ತಾ ಇದ್ದಾರೆ, ಏನು ಅಂತ ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತು ಮಾಡ್ತಾರೆ ಅನ್ಲೋಡ್ ಮಾಡೋದಕ್ಕೆ ಅಂತೇಳಿ.